Hi hello friends, welcome back to my channel friendly kitchen HMR channel. ನೋಡ್ತಿರೋ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇದನ್ನು ಬಿಸಿ ಬಿಸಿ ragi mudde ಯಾವ ರೀತಿ ಮಾಡೋದು ಅನ್ನೋದನ್ನು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟು ಕರ್ನಾಟಕ ಸ್ಟೈಲಲ್ಲಿ ragi mudde ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ಒಂದು ಪಾತ್ರೆ ಒಳಗೆ ಒಂದು ಚೊಂಬಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಆ ನೀರು ಸ್ವಲ್ಪ ಕಾಯಲಿ, ಕಾಯ್ದಿದ ಮೇಲೆ ನಾವು ಹಸಿಟ್ಟನ್ನ ಹಾಕ್ಕೊಳ್ಬೇಕು, ಮುಂಚೆನೇ ಹಾಕ್ಕೊಳ್ಬಾರ್ದು. ಸ್ವಲ್ಪ ಕಾಯ್ತಿದೆ ನೋಡಿ. ಈಗ ನಾನು ಒಂದು 2 ಬೌಲಷ್ಟು ಹಸಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಕುದಿ ಬರುವಾಗ ಹಸಿಟ್ಟನ್ನ ಹಾಕ್ಕೊಂಡ್ರೆ ತುಂಬಾ ಗಂಟುಗಳಾಗ್ಬಿಡತ್ತೆ. ಸೊ ಅದು ಕುದಿಯೋಕ್ಕೆ ಬರೋಕ್ಕೆ ಮುಂಚೆ ಕಾಯ್ದಿದ್ರೆ ಸಾಕು. ನೀರು ಕಾಯ್ದವಾಗಲೇ ನೀಟಾಗಿ ಹಸಿಟ್ಟನ್ನ ಹಾಕ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು 5 ಮಿನಿಟ್ಸು ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು 5 ಮಿನಿಟ್ಸ್ ಆಗಿದೆ. ಈಗ ಇದನ್ನು ಈ ರೀತಿ ತೊಳಸ್ಕೊಳ್ಳೋಣ. ಒಂದು 2 ಸರಿ ಅದು ಇರೋ ಅಂಥ ಗಂಟುಗಳೆಲ್ಲ ನೀಟಾಗಿ ಎಲ್ಲ ಹೋಗಲಿ, ಹಸಿಟ್ಟೆಲ್ಲ ಮಿಕ್ಸ್ ಆಗಲಿ ಮುದ್ದೆಗೆ ಅಂತ ಹೇಳ್ಬಿಟ್ಟು ಈ ರೀತಿ ಚೆನ್ನಾಗಿ ತೊಳಸ್ಕೊಳ್ಳೋಣ. ಮತ್ತೆ ಒಂದು 5 ಮಿನಿಟ್ಸು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಈಗ 5 to 10 minutes ಆಗಿದೆ. ಈಗ ಮುದ್ದೆಗೆ ಹಾಕಿರೋ ಅಂಥ ಹಸಿಟ್ಟೆಲ್ಲನೂ ನೀಟಾಗಿ ಮಿಕ್ಸ್ ಆಗೋ ರೀತಿಲಿ ಈ ರೀತಿ ನೀಟಾಗಿ ತೊಳಸ್ಕೊಳ್ಬೇಕು. ನಾವೆಷ್ಟು ತೊಳಸ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ragi mudde. ನೋಡಿ, ಈಗ ನೀಟಾಗಿ ಒಂದು ಗಂಟೆ ಇಲ್ಲದೆ ನೀಟಾಗಿ ಬಂದಿದೆ. ಈಗ ಇದನ್ನು ಎಲ್ಲ ರೌಂಡಾಗಿ ಮಾಡಿಕೊಂಡು ಒಂದು ಹಾಟ್ ಬಾಕ್ಸ್ ಒಳಗಡೆ ಹಾಕ್ಕೊಂಬಿಡೋಣ. ಬಿಸಿ ಬಿಸಿ ಮುದ್ದೆಗೆ ಬಿಸಿ ಬಿಸಿ ಬಸ್ಸಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರತ್ತೆ. ನಾವು ಮುದ್ದೆ ಮಾಡ್ಕೊಳ್ಳೋದು ಕಷ್ಟ ಅಂದ್ಕೊತೀವಿ, ಇಲ್ಲ ಖಂಡಿತ ತುಂಬಾ ಈಸಿ. ಗಂಟುಗಳಾಗದೇ ಇರೋ ರೀತಿ ನೋಡಿಕೊಂಡ್ರೆ ಸಾಕು. ಗಂಟುಗಳಾಗದೇ ಇರೋದಕ್ಕೆ ನಾವು ಫುಲ್ ಕಾಯಿಸ್ಬಿಟ್ರೆ ಬಿಸಿ ನೀರಿಗೆ ಏನು ಹಾಕಿದ್ರೂ ನಾವು ಗಂಟುಗಳಾಗ್ಬಿಡತ್ತಲ್ಲ. ಸೊ ಹಂಗಾಗಿ ನಾವು ಕುದಿಯೋ ನೀರಿಗೆ ಹಾಕಬಾರ್ದಷ್ಟೇ, ಜಸ್ಟ್ ಕಾಯ್ದಿದ್ರೆ ಸಾಕು. ಹಸಿಟ್ಟು ಹಾಕ್ಕೊಂಡ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿಬಿಡತ್ತೆ. ನೋಡಿ, ಈಗ ಇದರಲ್ಲಿ ಇನ್ನೊಂದು ಮುದ್ದೆ ಕೂಡ ಹಾಕಿದೆ. ಇನ್ನೊಂದು ಮುದ್ದೆ ಪ್ಲೇಟ್ಗೆ ಹಾಕ್ಕೊಂಡು ಈ ರೀತಿ ಸರ್ವ್ ಮಾಡ್ಕೊಳ್ಳೋಣ. ಈಗ ಸರ್ವ್ ಮಾಡಿಕೊಂಡು ಬಿಸಿ ಬಿಸಿ ಬಸ್ಸಾರು ಜೊತೆ ತಿಂತಾಯಿದ್ರೆ ಮುದ್ದೆನ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಈ ರೀತಿ ಕೂಡ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಹಲವು ವೀಡಿಯೋಸ್ಗಳನ್ನ ನೋಡಬೇಕು ಅಂದರೆ friendly kitchen HMR ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.